Hey everyone, welcome back to another episode of Rashmi Puneeth YouTube channel. ಯುಗಾದಿ ಹಬ್ಬದ ಶುಭಾಶಯಗಳು. ಸೊ ಹಬ್ಬ ಮುಗೀತು, ಹೊಸ ವರ್ಷ ಶುರುವಾಗಿದೆ. ಜೊತೆಯಲ್ಲಿ ಮಕ್ಕಳಿಗೆ ಹಾಲಿಡೇಸ್ ಕೂಡ ಇದೆ. ಹೇಗೆ ಮನೆಯಲ್ಲಿ ಮಕ್ಕಳನ್ನು ಸುಧಾರಿಸ್ತಾ ಇದ್ದೀರಾ ನೀವೆಲ್ಲರೂ ಅಂತ ಹೇಳಿ. ಸೊ ಹಾಗೆ ನನ್ನ ಮಗಳು ಕೂಡ ಎಕ್ಸಾಮ್ ಟೈಮಲ್ಲಿ ಲಕ್ಕಿ ಮರಿ ಹಾಕಿದ್ಲು. ಸೊ ಎಕ್ಸಾಮ್ ಇದ್ದಿದ್ದರಿಂದ ಕರ್ಕೊಂಡು ಬಂದಿರಲಿಲ್ಲ ನಾನು. ಇವಾಗ ಹಾಲಿಡೇಸ್ ಇರೋದ್ರಿಂದ ಕರ್ಕೊಂಡು ಬಂದಿದ್ದೀವಿ. ತಾಯಿ ಏನೇ ಆದರೂ ತಾಯಿನೇ ಅನ್ನೋದಕ್ಕೆ ಇದೇ ಎಕ್ಸಾಂಪಲ್ಲು. ಸೊ ನನ್ನ ಮಗಳು ಮರಿ ಎತ್ಕೊಂಬಂದು ಎತ್ಕೊಂಬಂದು ಕೂತ್ಕೊಳ್ಳೋದಕ್ಕೆ, ಅವಳು ಬಂದು ಬಂದು ಬಿಡು ಅಂತ ಬಿಡಿಸ್ಕೊಳ್ಳೋದಕ್ಕೆ. ಸೊ ಕಚ್ಚೋದಿಲ್ಲ, ಯಾಕಂದರೆ ಲಕ್ಕಿ ಅಷ್ಟು ಚಿಕ್ಕ ಮರಿ ಇದ್ದಾಗಿಂದನೂ ನನ್ನ ಮಗಳ ಜೊತೆ ಚೆನ್ನಾಗಿ ಅಡ್ಜಸ್ಟ್ ಆಗಿರೋದ್ರಿಂದ ಸೊ ಅವಳು ತುಂಬ ಫ್ರೆಂಡ್ಲಿ ಆಗಿರ್ತಾಳೆ. ಸೊ ಹಾಗಾಗಿ ನಮಗೂ ಏನು ಭಯ ಇರೋದಿಲ್ಲ ಬಿಡೋದಕ್ಕೆ. ಸೊ ನನ್ನ ಮಗಳಿಗೂ ಅಷ್ಟೇ, ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡೋದು ಅಂದರೆ ತುಂಬ ಇಷ್ಟ. ಸೊ ನಾವೊಂದು 2 ಅವರ್ಸ್ಗಂತ ಹೋಗಿದ್ದಷ್ಟೇ, ನನ್ನ ಮಗಳು ನಾನು ಇಲ್ಲೇ ಇರ್ತೀನಿ, ನಾನು ವಾಪಸ್ಸೇ ಬರೋದಿಲ್ಲ ಅನ್ನೋ ಮಟ್ಟಕ್ಕೆ ಅಲ್ಲಿ ಆಟಾಡ್ಕೊಂಡು ಕೂತ್ಕೊಂಡಿದ್ಲು. ಸೊ ಅಷ್ಟು ಇಷ್ಟ ಅವಳಿಗೆ. ಹಾಗೆ ಅಲ್ಲಿ ಶಂಖಪುಷ್ಪ ಗಿಡ ಕೂಡ ಇತ್ತು. ಸೊ ಇದರಿಂದ ಒಂದು ಸಿಂಪಲ್ ರೆಸಿಪಿ, ಏನಿಲ್ಲ, ನೀರನ್ನ ಚೆನ್ನಾಗಿ ಕುದಿಸ್ಬಿಟ್ಟು ಅದಕ್ಕೆ ಈ ಹೂವನ್ನು ಹಾಕಿ ಮಳ್ಳಿಸಿ, ಅದು ಚೂರು ಒಂದು ಸ್ವಲ್ಪ ಕೂಲ್ ಆದಮೇಲೆ ಅದಕ್ಕೆ ಜೇನುತುಪ್ಪ ಆ್ಯಡ್ ಮಾಡ್ಕೊಂಡು ಕುಡಿಯೋದು. ಸೊ ಇದರಿಂದ ನಮ್ಮ ಬಾಡಿಗೆ ತುಂಬಾ ಆ್ಯಂಟಿ ಆಕ್ಸಿಡೆಂಟ್ ಸಿಗುತ್ತೆ. ಇದನ್ನು ಬ್ಲೂ ಟೀ ಅಂತ ಕೂಡ ಕರೀತಾರೆ. ಸೊ ತುಂಬ ಒಳ್ಳೆಯದು. ಹಾಗೆ ದೇವರಿಗಿಟ್ಟರು ಅಷ್ಟೇ ತುಂಬ ಶ್ರೇಷ್ಠ ಈ ಹೂವು. ಸೊ ಆ ಹೂವು ಇತ್ತು. ಸೊ ನಾನೊಂದು ಸ್ವಲ್ಪ ಅದಕ್ಕೆ ಕಿತ್ಕೊಂಡೆ, ಬಂದು ಟೀ ಮಾಡ್ಕೊಳ್ಳೋಣ ಅಂತ ಹೇಳಿ ಕಿತ್ಕೊಂಡೆ. ಸೊ ಅದಾದಮೇಲೆ ನನ್ನ ಮಗಳು ಮತ್ತೆ ಬ್ಯಾಕ್ ಟು ಅದೇ ನೆನ್ನೆ ನೀವು ಎಲ್ಲಿಂದ ಎಲ್ಲಿಗೆ ಬಿಟ್ರು ಲಾಸ್ಟಿಗೆ ಲಕ್ಕಿ ನೀ ಏನಾದರೂ ಮಾಡ್ಕೊ ಅಂತ ಅವಳ ಹತ್ರ ಮರಿನ ಬಿಟ್ಬಿಟ್ಟು ಅವಳು ಕೂಡ ಹೋಗಿ ಸೈಲೆಂಟಾಗಿ ಮಲ್ಕೊಂಡ್ಬಿಟ್ಲು. ಸೊ ಅಷ್ಟು ಫ್ರೆಂಡ್ಲಿ ಇದ್ದಾಳೆ ಅವಳು. ನನ್ನ ಮಗಳಿಗಂತೂ ಭಾಳ ಇಷ್ಟ. ಹಾಗೆ ಆಚೆಗಡೆ ಎಲ್ಲನೂ ಫ್ಲವರ್ಸ್ ಎಲ್ಲ ತುಂಬ ಚೆನ್ನಾಗಿ ಬಿಟ್ಟಿತ್ತು. ಸೊ ಹಾಗಾಗಿ ಒಂದು ರೌಂಡ್ ಹಾಕ್ಕೊಂಡು ಬಂದ್ವಿ. ನಾರ್ಮಲಾಗಿ ಸಿಟಿ ಕಡೆನಲ್ಲಿ ಆಚೆ ಬಂದರೆ ರೋಡು ಇಲ್ಲಾಂದರೆ ಗಾಡಿ. ಸೊ ಊರ ಕಡೆ ಹೋದಾಗ ನನ್ನ ಮಗಳು ತುಂಬ ಎಂಜಾಯ್ ಮಾಡ್ತಾಳೆ ಆಚೆ ಈಚೆ ಓಡಾಡೋದು, ಗಿಡಗಳನ್ನ ಟಚ್ ಮಾಡಿ ಅದನ್ನು ಫೀಲ್ ಮಾಡಿ, ಫ್ರೂಟ್ಸ್ ಆಗಿರ್ಬೋದು ಅಥವಾ ಫ್ಲವರ್ಸ್ ಆಗಿರ್ಬೋದು, ಅದನ್ನು ಟಚ್ ಮಾಡೋದಾಗಿರ್ಬೋದು ಅಥವಾ ಅದ್ರ ಜೊತೆ ಒಂದು ಕಾನ್ವರ್ಸೇಷನ್ ಮಾಡೋದಾಗಿರ್ಬೋದು, ಅವಳಿಗೆ ತುಂಬ ಇಷ್ಟ ಆಗುತ್ತೆ.
ಮಕ್ಕಳು ನೇಚರ್ ಜೊತೆ ಎಷ್ಟು ಕನೆಕ್ಟ್ ಆಗಿರ್ತಾರೋ ಅದನ್ನು ಅಷ್ಟೇ ರೆಸ್ಪೆಕ್ಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ನಾವೆಲ್ಲ ಚಿಕ್ಕವರಾಗಿದ್ದಾಗ ಮಣ್ಣಲ್ಲೇ ಆಟ ಆಡ್ತಾಯಿದ್ವಿ. ಮಣ್ಣಲ್ಲಿ ರಜಾ ಬಂತು ಅಂತ ಹೇಳಿದ್ರೆ ಸಾಕು, ಮಣ್ಣಲ್ಲಿ ಆಟ ಆಡೋದಾಗಿರ್ಬೋದು ಅಥವಾ ತೋಟಗಳಲ್ಲಿ ಓಡಾಡೋದಾಗಿರ್ಬೋದು. ಈಗಿನ ಮಕ್ಕಳು ಹಂಗಲ್ವೇ ಅಲ್ಲ. ಮಕ್ಕಳು ಹೋಗಿ ಮಣ್ಣು ಮುಟ್ತೀನಿ ಅಂದರೂ ಕೂಡ parents "No, no, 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 don't touch, infection ಆಗುತ್ತೆ" ಅಂತ ಹೇಳ್ತಾರೆ. ಸೊ ನಮಗೆ ನಾವೇ ನಮ್ಮ ಮಕ್ಕಳನ್ನ ತುಂಬ ಸೆನ್ಸಿಟಿವ್ ಮಾಡ್ತಾಯಿದ್ದೀವಿ. ಸೊ ಮಕ್ಕಳನ್ನ ಬಿಡಿ, ಆಚೆ ಈಚೆ ಆಡಲಿ, ಬೀಳಲಿ, ಏಟ್ ಮಾಡ್ಕೊಳ್ಳಿ, ಪ್ರತಿಯೊಂದು ಮಾಡ್ಕೊಳ್ತಾನೆ ಅವ್ರಿಗೆ ಅವರೇ ತುಂಬ ವಿಚಾರಗಳನ್ನ ಕಲಿತಾ ಹೋಗ್ತಾರೆ. ಸೊ ಹಾಗಾಗಿ ಇವತ್ತಿನ ವ್ಲಾಗ್ನ ಎಂಡ್ ಮಾಡೋಣ. ಚಾನಲ್ನ ಫಾಲೋ ಮಾಡೋದು ಮರಿಬೇಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿ ಸತಿ ಅದನ್ನೇ ಹೇಳ್ತೀನಿ, ಸಬ್ಸ್ಕ್ರಿಪ್ಷನಿಗೆ ಯಾವುದೇ ಥರದ ಎಕ್ಸ್ಟ್ರಾ ಚಾರ್ಜಸ್ ಇರೋದಿಲ್ಲ. ಸೊ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, have a great day, bye.